ನಿಮ್ಗೆ ಏನಾದ್ರು ಸಮಸ್ಯೆ ಆಯ್ತಾ ಇವ್ರಿಬ್ರು ಬಣ ರಾಜಕಾರಣದಿಂದ? ನಿಮ್ಮ ಸ್ಥಾನಕ್ಕೆ ಸಮಸ್ಯೆ ಆಯ್ತಾ ಒಂದು? ಅಥವಾ ನಿಮ್ಮ ಬುಲಾವ್ ಕೊಟ್ಟು ಏನಾದ್ರು ಮನೆಗೆ ಪಡ್ಕೊಂಡ್ರೆ?
ಎಲ್ಲೂ ಏನಾನ ಒಂದು ಸವರ್ಲಿಲ್ಲ ಅಂದ್ರೆ ನಿದ್ದೆ ಬರೋದೇ ಇಲ್ಲ.
ಅಲ್ಲ, ಅಂದ್ರೆ ಇದು ಬುಲಾವ ಅಥವಾ ನೀವೇ ಹೋಗಿದ್ದ?
ಇಲ್ಲ, ನಾನು ನಡ್ಡಾ ಅವ್ರಿಗೆ ಟೈಮ್ ಕೊಡಿ ಅಂತ ಕೇಳಿದ್ದೆ. ಅವರು ಹಿಂದಿನ ರಾತ್ರಿ ಸುಮಾರು ಹನ್ನೊಂದುವರೆಗೆ ನನ್ನ ಮೆಸೇಜ್ ಬಂತು, ಬೆಳಗ್ಗೆ ಹತ್ತುವರೆಗೆ ಬರಬೇಕು ಅಂತ. ಅದಕ್ಕೆ ನಾನು ಹೋಗಿ ಭೇಟಿ ಮಾಡಿದೆ. ಸಮಯ ಕೊಟ್ಟಿದ್ರು, ಭೇಟಿ ಮಾಡಿದೆ. ಎಲ್ಲರೂ ಒಟ್ಟಿಗೆ ಹೋಗ್ಬೇಕು ಅನ್ನೋದು ಮಾತಾಡಿದ್ದೇನೆ ಹೊರತು ಯಾರ ಪರವಾಗೂ ನಾನು ಮಾತಾಡಿಲ್ಲ, ಯಾರ ವಿರುದ್ಧವಾಗೂ ನಾನು ಮಾತಾಡಿಲ್ಲ. ಒಟ್ಟಿಗೆ ಹೋಗ್ಬೇಕು, ಒಟ್ಟಿಗೆ ಹೋಗುವಂತ ಸೂತ್ರವನ್ನು ಸಹ ಹೇಳಿ ಬಂದಿದ್ದೀನಿ ಅವ್ರಿಗೆ. ನನ್ನ ಸಲಹೆ, ಸೂತ್ರ ಅಲ್ಲ, ನನ್ನ ಸಲಹೆಯನ್ನು ಕೊಟ್ಟಿದ್ದೀನಿ, ನನ್ನ ಸಲಹೆಯನ್ನು ಕೂಡ ಕೊಟ್ಟಿದ್ದೀನಿ. ಮತ್ತೆ ಒಂದೇ ನಿಮಿಷ ಸರ್, ಇನ್ನು ಮುಂದಕ್ಕೆ ಡೆಲ್ಲಿದೆ ಅಶ್ ಒಂದೂವರೆ ದಿನ ಇದೆ ಅಷ್ಟಕ್ಕೆ ಅಂತೆ. ಅದಾದ್ಮೇಲೆ ಮತ್ತೆ ಅವರು ಮತ್ತೆ ನನಗೆ ಮಾರನೇ ದಿನ ಹತ್ತುವರೆಗೆ ಬರೋಕ್ಕೆ ಮತ್ತೆ ನನಗೆ ಟೆಲಿಫೋನ್ ಕಾಲ್ ಬಂದಿತ್ತು ಅವ್ರ ಆಫೀಸಿಂದ. ಮತ್ತೆ ಮಾರನೇ ದಿನ ಒಂದಿನ ಆದ್ಮೇಲೆ ಮತ್ತೆ ಮಾರನೇ ದಿನ ಹತ್ತುವರೆಗೆ ಹೋಗಿದ್ದೆ ನಾನು. ಹತ್ತುವರೆಗೆ ಹೋಗಿ ಪಾರ್ಲಿಮೆಂಟಲ್ಲಿ ಅವರ ಆಫೀಸಲ್ಲಿ ನಾನು ಕೂತಿದ್ದೆ. ಅಷ್ಟರಲ್ಲಿ ಮೀಟಿಂಗ್ಸು ಇದೆಲ್ಲ ಆಗಿ ನಮ್ಮ ಮಹಾರಾಷ್ಟ್ರದ ಸ್ವೇರಿಂಗ್ ಸೆರೆಮನಿ ಇತ್ತು. ಅದಕ್ಕೋಸ್ಕರ ನಾನು ಬೇಗ ಹೋಗ್ಬೇಕಾಗಿದೆ. ಅದಕ್ಕೋಸ್ಕರ ಇನ್ನೊಂದು ದಿನ ಹೇಳ್ತೀನಿ, ಅವತ್ತು ಬನ್ನಿ, ಇನ್ನಷ್ಟು ವಿಸ್ತೃತವಾಗಿ ಮಾತಾಡೋಣ ಅಂತ ಹೇಳಿದ್ದಾರೆ.
ಚರ್ಚೆ ಏನ್ ನಡೀತಾ ಇದೆ ಅಂದ್ರೆ, Yatnal ಅವರ ವಿರುದ್ಧ ಶಿಸ್ತು ಕ್ರಮ ತಪ್ಪಿಸೋ ನಿಟ್ಟಿನಲ್ಲಿ ಹಿರಿಯ ನಾಯಕರು ಪ್ರಯತ್ನ ಪಡ್ತಾ ಇದ್ದಾರೆ ದೆಹಲಿಗೆ ಹೋಗಿ ಅಂತ ಚರ್ಚೆ ಆಗ್ತಾ ಇದೆ. Yatnal ವಿರುದ್ಧ ಉಚ್ಚಾಟನೆ ಅಥವಾ ಬೇರೆ ಶಿಸ್ತು ಕ್ರಮ, ಅವ್ರ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಂಡ್ರೆ ಇಲ್ಲಿ ಮತ್ತೆ ಗೊಂದಲ ಜಾಸ್ತಿ ಆಗುತ್ತೆ, ಬೇರೆ ಮೆಸೇಜ್ ಹೋಗುತ್ತೆ, ಹಾಗಾಗೋದು ಬೇಡ, ಅದನ್ನೇ ತಪ್ಪಿಸೋಕೆ ಹಿರಿಯ ನಾಯಕರು ಅಲ್ಲಿ ಹೋಗಿ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಚರ್ಚೆ ಇದೆ.
ಹಿರಿಯ ನಾಯಕರಲ್ಲ, ಹಿರಿಯರು ಕಿರಿಯರು ಎಲ್ಲರೂ ಪ್ರಯತ್ನ ಮಾಡ್ತಾ ಇರೋದೇ ಒಟ್ಟಾಗಿ ಹೋಗ್ಬೇಕು ಅಂತ. ಸನ್ಮಾನ್ಯ ಯಡಿಯೂರಪ್ಪನವರು ಕೂಡ ನಿನ್ನೆ ಶಿವಮೊಗ್ಗದಲ್ಲಿ ಅದೇ ಮಾತನ್ನ ಹೇಳಿದ್ದಾರೆ, ಒಟ್ಟಾಗಿ ಹೋಗೋಣ ಅಂತ. ಇನ್ನು ಯಡಿಯೂರಪ್ಪನವ್ರು ಹೇಳಿದ್ಮೇಲೆ ಮುಗ್ದೋಯ್ತು.
Yatnal ವಿರುದ್ಧ ಕ್ರಮ ಆಗೋದಿಲ್ಲ ಅಂತ ಚರ್ಚೆ ಆಗ್ತದೆ.
ಒಟ್ಟಾಗಿ ಹೋಗ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಕೇಂದ್ರದ ನಾಯಕರು ಏನ್ ತೀರ್ಮಾನ ತೆಗೆದುಕೊಳ್ಳೋ ತೆಗೆದುಕೊಳ್ತಾರೋ ಅದನ್ನ ನಾನು ಶಿರಸ ವಹಿಸಿ ಮಾಡುವಂಥದ್ದು ನಮ್ಮ ಕೆಲಸ. ಅಲ್ಟಿಮೇಟ್ ಕೇಂದ್ರದ ನಾಯಕರು ಏನ್ ತೀರ್ಮಾನ ತೆಗೆದುಕೊಳ್ತಾರೋ ಅದಕ್ಕೆ ನಮ್ಮ ಒಪ್ಪಿಗೆ, ಪ್ರಶ್ನೆನೇ ಇಲ್ಲ.
Yatnal ಅವರು ಮತ್ತು ಸಿದ್ದೇಶ್ವರ ಅವರು ಈಗ ಶಿವಮೊಗ್ಗದಲ್ಲೇ ಲಿಂಗಾಯತ ಸಮಾವೇಶ ಮಾಡೋದಕ್ಕೆ ತೀರ್ಮಾನ ಮಾಡಿದ್ದಾರೆ. ಹೈಕಮಾಂಡ್ನವರು ಭೇಟಿ ನಂತರ, ಶಿಸ್ತು ಕ್ರಮ ಓಂ ಪಾಠಕ್ ಭೇಟಿ ನಂತರ ಮತ್ತೆ ಒಂದು ಬಣ ಗುಂಪು ರಾಜಕಾರಣ ಶುರು ಆಗ್ತಾ ಇದೆ ಅಂತ ಶಿವಮೊಗ್ಗದಲ್ಲೇ ಲಿಂಗಾಯತ ಸಮಾವೇಶ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಏನ್ ಸೂಚಿಸುತ್ತೆ ಇದು? ಹೈಕಮಾಂಡ್ ಸೂಚನೆ ಕೊಟ್ಟ ನಂತರ ಏನಿದು ಅಂತ?
ನಾನು ಹೇಳಿದ್ದೀನಲ್ಲ, ಹೈಕಮಾಂಡ್ ಹೈಕಮಾಂಡ್ ನಮ್ಮ ಕೇಂದ್ರದ ನಾಯಕತ್ವ ಇದರ ಬಗ್ಗೆ ಬಹಳ ಸೀರಿಯಸ್ ಆಗಿದ್ದಾರೆ, ಬಹಳ ಸೀರಿಯಸ್ ಆಗಿದ್ದಾರೆ. ಸೊ ಎಲ್ಲವನ್ನ ನೋಡ್ತಾ ಇದ್ದಾರೆ. ಈಗಾಗಲೇ Yatnal ಅವರನ್ನು ಕರೆದು ಮಾತಾಡಿದ್ದಾರೆ ಒಂದು ಹಂತಕ್ಕೆ. ಸೊ ಏನೇ ತೀರ್ಮಾನ ಇದ್ದರೂ ಕೂಡ ಕೇಂದ್ರದ ನಾಯಕರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೂರ್ತಿ ಅವರು ಇದ್ರ ಬಗ್ಗೆ ವೆರಿ ಸೀರಿಯಸ್ ಆಗಿದ್ದಾರೆ. ಆದಷ್ಟು ಬೇಗ ತೀರ್ಮಾನ ತೆಗೆದುಕೊಳ್ತಾರೆ. ನನಗನ್ಸುತ್ತೆ ಒಳ್ಳೇದಾಗುತ್ತೆ, ಸುಖಾಂತಿ ಆಗುತ್ತೆ ಅಂತ ಅನ್ಸುತ್ತೆ.
ಸರ್,
ಮತ್ತೆ ಅವತ್ತಾದ್ಮೇಲೆನೂ ಕೂಡ Yatnal ಅವರು ಅವ್ರು ಮಾತಾಡೋ ದಾಟಿ ಎಲ್ಲ ಸ್ವಲ್ಪ ಬದಲಾವಣೆಯನ್ನು ಕೂಡ ಆಗಿದೆ.
ಇಲ್ಲ ಮತ್ತೆ ಬೈತಾರೆ
ಆಗ ಸಮಾವೇಶಕ್ಕೆ ಮುಂದಾಗಿದ್ರಲ್ಲ ಸರ್ ಶಿವಮೊಗ್ಗದಲ್ಲಿ.
ಸರ್. ಈಗ ಅವ್ರದ್ದೇ ಹೇಳಿದ್ದನ್ನು ಕೇಳ್ಬಿಡ್ತೀವಿ. ಅವ್ರು ಹೇಳಿದ್ರು, ನಮಗೆ ಪಾರ್ಟಿ ವಿರುದ್ಧ ವ್ಯಕ್ತಿಗಳ ವಿರುದ್ಧ ಮಾತನಾಡಬೇಡ, ಆದ್ರೆ Waqf ವಿರುದ್ಧದ ಹೋರಾಟ ಮುಂದುವರಿಸುವಂತ ಹೇಳಿದ್ದಾರೆ ಅಂತ ಹೇಳಿದ್ರು. ಹೌದಾ? ಅದು ಅವ್ರು ಹೇಳಿ ಹಾ ಅದಕ್ಕೆ
ಗೊತ್ತಿಲ್ಲ ನನಗೆ. ಈಗ Waqf ಬೋರ್ಡ್ ವಿಚಾರ ಅದು ಪಾರ್ಟಿ ವಿಚಾರ ಆಗಿ ಉಳಿದಿಲ್ಲ, ಅದು ಜನಸಾಮಾನ್ಯರ ವಿಚಾರ ಆಗ್ಬಿಟ್ಟಿದೆ.
ಯಾರು ಬೇಕಾದ್ರೆ
ಈಗ ರೈತನ ನಾಯಕರು ಮಾತಾಡ್ತಾ ಇದ್ದಾರೆ, ಮಠಾಧೀಶರುಗಳು ಮಾತಾಡ್ತಾ ಇದ್ದಾರೆ. ಅದರಿಂದ Yatnal ಅವರು ಫಸ್ಟ್ ಪ್ರಾರಂಭ ಮಾಡಿದ್ದು ಬಿಜಾಪುರದಲ್ಲಿ Yatnal ಅವರೇ ಈ ವಿಚಾರಕ್ಕೆ ಸಂಬಂಧಪಟ್ಟದ್ದು. ಅದರಿಂದ ಅವ್ರು ಮಾತಾಡ್ತಾ ಇದ್ದಾರೆ ಅಷ್ಟೇ. ಈಗ ಆ Vijayendra ಅವರು ಕೂಡ ಪ್ರವಾಸ ಮಾಡ್ತಾ ಇದ್ದಾರೆ. ನಾನು ಕೂಡ ಮೊನ್ನೆ ಮೈಸೂರು ಪ್ರವಾಸ ಆಯ್ತು ನಂದು, ಮಂಡ್ಯ ಪ್ರವಾಸ ಆಯ್ತು ನಂದು, ಚಿಕ್ಕಬಳ್ಳಾಪುರ ಪ್ರವಾಸ ಆಯ್ತು. ಅದರಿಂದ ಕೋಲಾರಕ್ಕೆ ಹೋಗಿ ಬಂದೆ, ಎರಡು ತಿಂಗಳಿಂದ ಕೋಲಾರದಲ್ಲೂ ನನ್ನ ಪ್ರವಾಸ ಆಗಿದೆ. ಸೊ ಈ ವಿಚಾರವನ್ನ Waqf ಬೋರ್ಡ್ಗೆ ಸಂಬಂಧಪಟ್ಟಂತ ಅವಾಂತರಗಳು ಏನಾಗ್ತಾ ಇದೆ ಕರ್ನಾಟಕದಲ್ಲಿ ಅವೆಲ್ಲನೂ ಕೂಡ ವಿಧಾನಸಭೆಯಲ್ಲಿ ನಾವು, ಯಾಕಂದ್ರೆ ಇದು ಉತ್ತರ ಕರ್ನಾಟಕಕ್ಕೂ ಹೆಚ್ಚು ಎಫೆಕ್ಟ್ ಆಗ್ತಾ ಇರೋದು ಉತ್ತರ ಕರ್ನಾಟಕದ ಭಾಗಕ್ಕೆ. ಅದರಿಂದ ಇದನ್ನ ಪ್ರಯಾರಿಟಿಯಾಗಿ, ಫಸ್ಟ್ ಪ್ರಯಾರಿಟಿಯಾಗಿ ನಾವು ಅಧಿವೇಶನದಲ್ಲಿ ತಗೊಳ್ತೇವೆ.
ಮೊನ್ನೆ ಸಂಸದರ ಜೊತೆ ಉಸ್ತುವಾರಿಗಳ ಸಭೆ ಮಾಡಿ ನಿಮ್ಮ ರಾಧಾಮೋಹನ್, ಆ ಸಭೆಯಲ್ಲಿ ಎರಡು ಕಡೆಯ ತಪ್ಪುಗಳನ್ನು ಕೂಡ ಸಂಸದರು ಹೇಳಿದ್ದಾರೆ ಅನ್ನೋದು ಮಾಹಿತಿ.
ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ನನಗೆ ಮಾಹಿತಿ ಇಲ್ಲ. ನಾನು ಭೇಟಿ ಮಾಡಿದಾಗ ನಾನು ಗಡ್ಕರಿ ಅವ್ರನ್ನೂ ಭೇಟಿ ಮಾಡಿದ್ದೆ, ಪ್ರಹ್ಲಾದ್ ಜೋಶಿ ಅವ್ರನ್ನೂ ಭೇಟಿ ಮಾಡಿದ್ದೆ, ಸೋಮಣ್ಣ ಅವ್ರ ಜೊತೆ ಫೋನಲ್ಲೂ ಕೂಡ ನಾನು ಮಾತಾಡಿದ್ದೀನಿ, ಬಸವರಾಜ ಬೊಮ್ಮಾಯಿ ಅವ್ರ ಜೊತೆ ಮಾತಾಡಿದ್ದೀನಿ ನಾನು, ಅಲ್ಲಿರೋ ಎಂ ಪಿ ಅವರು ಸುಧಾಕರ್ ಜೊತೆ ಮಾತಾಡಿದ್ದೀನಿ, ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವ್ರ ಜೊತೆ ಮಾತಾಡಿದ್ದೀನಿ, ನಮ್ಮ ಚಿಕ್ಕಮಗಳೂರು ನಮ್ಮ ಲೋಕಸಭಾ ಸದಸ್ಯ ಪೂಜಾರ ಜೊತೆ ಅವ್ರ ಜೊತೆ ಮಾತಾಡಿದ್ದೀನಿ, ಸಿದ್ದೇಶ್ ಜೊತೆನೂ ಫೋನಲ್ಲಿ ಮಾತಾಡಿದ್ದೀನಿ. ಸೊ ಇಷ್ಟೆಲ್ಲ ಡೆಲ್ಲಿಗೆ ಹೋದಾಗ ಇಷ್ಟು ನಾಯಕರುಗಳನ್ನ ಭೇಟಿ ಮಾಡಿ ಮಾತಾಡಿದ್ದೀನಿ. ಇನ್ನೊಂದ್ಸರಿ ಹೋಗ್ಬೇಕಾಗಿ ಬರ್ಬೋದು. ಅವರು ಡೆಲ್ಲಿಯವ್ರದ್ದು ಯಾವತ್ತು ಸಮಯ ಕೊಡ್ತಾರೋ ಇನ್ನೊಂದು ಬಾರಿ ಹೋಗ್ತೀನಿ.
ಹೈಕಮಾಂಡ್ Yatnal ಅವರ ಟೀಮ್ ಜೊತೆ ತುಂಬಾ ಸಪೋರ್ಟ್ ಅಲ್ಲಿ ಇದೆ. ಯಾಕಂದ್ರೆ Waqf ವರದಿಯನ್ನ ಅವ್ರಿಗೆ ಕೊಟ್ಟರು. ಅವ್ರು ಅಷ್ಟೊಂದಿದ್ರೆ ಹೇಳ್ಬೋದು, ಅಧ್ಯಕ್ಷರ ಥ್ರೂನೇ ಬನ್ನಿ, ಒಂದಾಗಿ ಬನ್ನಿ ಅಂತ ಹೇಳಿ. ಈಗ ಅಧ್ಯಕ್ಷರ ಟೀಮ್ ಸಪರೇಟ್ ಮತ್ತೆ Waqf ವಿಚಾರವಾಗಿ ಪ್ರವಾಸ ನಡೀತಾ ಇದೆ ನಿಮ್ದೇ ಸಪರೇಟ್.
ನೀವು ಸಪರೇಟ್ ಆಗಿ ಮಾಡಿ.
ಅವ್ರದ್ದು ಆಲ್ರೆಡಿ ರಿಪೋರ್ಟ್ ಸಬ್ಮಿಟ್ ಮಾಡಿದ್ದಾರೆ.
ಈಗ ನಮ್ಮ ಬಿಜೆಪಿಯ ಕೇಂದ್ರದ ನಾಯಕರೇನಿದ್ದಾರೆ ಅವ್ರು ಯಾರ ಪರವಾಗೂ ಇಲ್ಲ, ಅವ್ರ ಪಾರ್ಟಿ ಪರವಾಗಿ, ನಾವು ಪಾರ್ಟಿ ಪರವಾಗಿದ್ದೀವಿ. ಧನ್ಯವಾದಗಳು.